ಅಲ್ಲ, ಇಷ್ಟು ವರ್ಷ ನಾನು ಕಾದಿದ್ದೆ ಅದಕ್ಕೋಸ್ಕರ.
ಇದೇ ಥರ ಒಂದು ಸಿನಿಮಾಗೆ.
ಅಲ್ಲ, ಈ ಸಿನಿಮಾಗೆ ಕಾದಿದ್ದು ನಾನು, ಬೇರೆ ಅದಕ್ಕಲ್ಲ.
ಇರ್ಲಿ ಇರ್ಲಿ ಸರ್, ಅವ್ರಿಗೆ ಕಣ್ಣೀರು
ಇಲ್ಲ ಇಲ್ಲ ಇಲ್ಲ,
ಅವರು ತುಂಬ ಆಸೆ ಇಟ್ಟು ಸಿನಿಮಾ ಮಾಡಿದ್ರು ಸರ್. ಮಾತಾಡಿ ಮಾತಾಡಿ.
ಇದು ಮಾತು ನನಗೆ ಬರ್ತಾ ಇಲ್ಲ.
ಹಾಂ ಹಾಂ,
ನನಗೆ ಅಣ್ಣ ಇರಲಿ.
ಕೊಡಿ ಕೊಡಿ ಕೊಡಿ.
ನೀವು ಮಾತಾಡಿ, ನೀವು ಮಾತಾಡಿ ಸರ್, ಮಾತಾಡಿ.
ಬಾ ಬಾ ಮಗ, ಅದು ಇಟ್ಕೊಬಿಡು ನೀನು. ಬಿಟ್ಬಿಡಿ ಸರ್, ಬಿಟ್ಬಿಡಿ
ಕ್ಲೀನಾಗಿ.
ಇಲ್ಲ, ನನಗೇನು
ಬಿಟ್ಬಿಡಿ ಬಿಟ್ಬಿಡಿ. ಅವ್ರ ಕೈ ಒಂದು ನಿಮಿಷ ಸರ್. ಬಾ ಮಗ, ಮಧ್ಯಕ್ಕೆ ನಿಂತ್ಕೊ. ಬಾಯ್ ಸರ್.
ಹಾಂ,
ಏನು
ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ, ಕೈ ಮಾತ್ರ.
ನನಗೇನು ಮಾತು ಬರ್ತಾ ಇಲ್ಲ ಸರ್.
ಹಾಂ.
ಎಲ್ಲ ಹೇಳ್ತಾರೆ, ಅಣ್ಣನೂ ತುಂಬ ಇದು ಮಾಡಿದ್ದಾರೆ ಸರ್. ನನಗೆ ಬರ್ತಾ ಇಲ್ಲ, ಹೇಳ್ತಾರೆ, ಅವರೇ ಹೇಳ್ತಾರೆ. ಆ ಖುಷಿ ನನಗೆ
ಅದು ತಾಯಿ ಸೆಂಟಿಮೆಂಟ್ ಅನ್ನೋದು ಅಷ್ಟು ಕನೆಕ್ಟ್ ಆಗಿದೆ ಅನ್ನೋದು ಸರ್.
ಸರ್, ಈಗ ನೀವು ಆ ಸಿನಿಮಾದಲ್ಲಿ ಸಿಕ್ಕಿದ ಅವಕಾಶ ಫೀಡ್ಬ್ಯಾಕ್ಗೋಸ್ಕರ ಅಳು ಬರ್ತಾ ಇದ್ದು, ಆ ಸಿನಿಮಾದಲ್ಲಿ ಇರೋ ಸೀನಿಂದ ನಿಮಗೆ, ಯಾಕಂದ್ರೆ ನೀವೆಲ್ಲ ಕಾಮಿಡಿ ಆಕ್ಟರ್ ಆಗಿ ಬಂದವರು, ಈ ಸಿನಿಮಾ ನಿಮ್ಗೆ ಅಳಿಸೋ ರೀತಿ ಫೀಲ್ ಆಗ್ತಿದೆ ಅಂತಂದ್ರೆ ಯಾವ ಯಾವ ಕಾರಣಕ್ಕೆ ಅಳ್ತಾ ಇದ್ದೀರಾ
ಸರ್. ಅದು ಒಂದು ಖುಷಿ, ಇನ್ನೊಂದು ಅದು ಬಂತಲ್ಲ ನನ್ಗೆ ಇಡೀ ಸಿನಿಮಾ ನೋಡಿದಾಗ ಅದು ಅನಿಸ್ತಾ ಇದೆ ಸರ್. ನಿಮಗೆ ಅದು ನನ್ಗೆ ಮಾತಾಡೋಕೆ ನಂಗೆ ಆಗ್ತಾ ಇಲ್ಲ. ಸರ್ ಹೇಳಿ.
ಅಷ್ಟು ಎಮೋಷನ್ ಆಗ್ಬಿಟ್ಟಿದ್ದಾರೆ ಆ ತಾಯಿ ಸೀನ್ ಇದು ನೋಡ್ಬಿಟ್ಟು ಅವರು.
ನಾನು ಸ್ಟೇಜ್ ಮೇಲೆ ನಿಂತ್ರೂ ಎಷ್ಟು ಬೇಕಾದ್ರೂ ಮಾತಾಡ್ಬೋದು, ಆದರೆ ಈ ಕ್ಷಣ ನನಗೆ ಅಂದರೆ ಅಣ್ಣನ ಜೊತೆ ಆಗಿರ್ಬೋದು, ಸರ್ ಜೊತೆ ಆಗಿರ್ಬೋದು, ಇದೊಂದಷ್ಟು ನನ್ನ ಕನಸು. ಅದು ನನಗೆ ಈಡೇರ್ತಲ್ಲ ಅನ್ನೋದಕ್ಕೆ ಆ ಖುಷಿ, ಅದು ಅದು ಬೇಜಾರಂತ ಅಲ್ಲ, ಆ ಖುಷಿಗೆ ಬರ್ತಾ ಇದೆ. ಅದು ನಂಗೆ ಜಾಸ್ತಿ ಮಾತಾಡೋಕ್ಕಾಗ್ತಾಯಿಲ್ಲ, ಹೇಳ್ತಾರೆ ಅವರೇ.
ಅವು ನೀವು ಎರಡು ಕಣ್ಣೀರು ಬರ್ತಾ ಇದೆ.
ಹಾಂ ಸರ್, ಧರ್ಮ ಸರ್, ಹಾಂ ಧರ್ಮ ಸರ್.
ಇಲ್ಲ ಸರ್, ಸರ್.